¡Comieron humanos! ¡Asquerosidad! ¡Comieron humanos! Yo no estaba enterada de
ನಮಸ್ಕಾರ ಸ್ನೇಹಿತರೆ, ಇಂದು ಇಡೀ ವಿಶ್ವದ ಮಾಧ್ಯಮಗಳಲ್ಲಿ ಒಂದೇ ಚರ್ಚೆ, ಅದೇ ಎಪ್ಸ್ಟೀನ್ ಫೈಲ್ಸ್. ವಿಶ್ವದ ಅತ್ಯಂತ ಪ್ರಭಾವಿ ವ್ಯಕ್ತಿಗಳು, ರಾಜಕಾರಣಿಗಳು ಮತ್ತು ನೂರಾರು ಕೋಟಿ ಒಡೆಯರುಗಳ ನಿದ್ದೆಗೆಡಿಸಿರುವ ಈ ಅರವತ್ತು ಲಕ್ಷ ಪುಟಗಳ ದಾಖಲೆಗಳಲ್ಲಿ ಅಡಗಿರುವ ರಹಸ್ಯವಾದರೂ ಏನು? ಕೇವಲ ಒಬ್ಬ ವ್ಯಕ್ತಿ ಹೇಗೆ ಇಡೀ ಜಗತ್ತಿನ ಪವರ್ಫುಲ್ ಜನರನ್ನು ತನ್ನ ಬೆರಳ ತುದಿಯಲ್ಲಿ ಇಟ್ಕೊಂಡಿದ್ದ? ಈ ವಿಡಿಯೋದಲ್ಲಿ ನಾವು ಈ ಎಪ್ಸ್ಟೀನ್ ಯಾರು, ಈ ಫೈಲ್ ಹೇಗೆ ಹೊರಗೆ ಬಂತು ಮತ್ತು ಇದರಲ್ಲಿ ಯಾರ ಹೆಸರುಗಳಿವೆ ಎಂಬುದನ್ನು ವಿಡಿಯೋದಲ್ಲಿ ವಿವರವಾಗಿ ನೋಡೋಣ. ಮೊದಲನೇದಾಗಿ ಏನಿದು ಎಪ್ಸ್ಟೀನ್ ಫೈಲ್ಸ್ ಅಂತ ನೋಡೋದಾದರೆ, ಸುಮಾರು ದಶಕಗಳ ಕಾಲ ನಡೆದ ಲೈಂಗಿಕ ಶೋಷಣೆ ಮತ್ತು ಮಾನವನ ಕಳ್ಳ ಸಾಗಾಣಿಕೆ ಜಾಲದ ಕಿಂಗ್ಪಿನ್ನ ಕರಾಳ ಚಟುವಟಿಕೆಗಳಿಗೆ ಸಂಬಂಧಿಸಿದ ನ್ಯಾಯಾಲಯದ ದಾಖಲೆಗಳ ಸಂಗ್ರಹವೇ ಈ ಎಪ್ಸ್ಟೀನ್ ಫೈಲ್ಸ್. ಹಾಗಾದರೆ ಈ ಫೈಲಲ್ಲಿ ಏನಿದೆ? ಇದರಲ್ಲಿ ಮುಖ್ಯವಾಗಿ ಅಮೆರಿಕದ ಅಧ್ಯಕ್ಷ Donald Trump, Bill Clinton, Bill Gates ಮತ್ತು ಬ್ರಿಟನ್ ರಾಜಕುಮಾರ ಆಂಡ್ರೂ ಅವರ ಹೆಸರುಗಳು ಪ್ರಮುಖವಾಗಿದ್ದು ಹಾಗೂ ಸುಮಾರು ಮೂವತ್ತು ಲಕ್ಷಕ್ಕೂ ಹೆಚ್ಚು ದಾಖಲೆಗಳು, ಸಾವಿರಾರು ಫೋಟೋಸ್ ಮತ್ತು ವಿಡಿಯೋಸ್ಗಳನ್ನು ಅಮೆರಿಕದ ನ್ಯಾಯಾಂಗ ಇಲಾಖೆ ಬಿಡುಗಡೆ ಮಾಡಲು ಪ್ರಾರಂಭಿಸಿದೆ. ಈ ಫೈಲ್ ಬಿಡುಗಡೆ ಆಗಲಿಕ್ಕೆ ಪ್ರಮುಖ ಕಾರಣ ಏನು ಅಂತ ನೋಡೋದಾದರೆ, ಈ ಎಪ್ಸ್ಟೀನ್ ಫೈಲ್ ಬಿಡುಗಡೆ ಆಗಲಿಕ್ಕೆ ಪ್ರಮುಖ ಕಾರಣವೇ ಅಮೆರಿಕದಲ್ಲಿ ಜಾರಿಯಾದ ಒಂದು ಕಾಯ್ದೆ. ಆ ಕಾಯ್ದೆ ಹೆಸರೇ ಎಪ್ಸ್ಟೀನ್ ಫೈಲ್ಸ್ ಟ್ರಾನ್ಸ್ಪರೆನ್ಸಿ ಆ್ಯಕ್ಟ್ ಅಂತ. ಅಂದರೆ ಎಪ್ಸ್ಟೀನ್ ಫೈಲ್ಸ್ ಪಾರದರ್ಶಕತೆ ಕಾಯ್ದೆ. ಎರಡು ಸಾವಿರದ ಇಪ್ಪತ್ತೈದರ ನವೆಂಬರ್ನಲ್ಲಿ ಅಮೆರಿಕದ ಸಂಸತ್ತು ಈ ಕಾಯ್ದೆಯನ್ನು ಅಂಗೀಕರಿಸಿತು. ಈ ಕಾಯ್ದೆಯನ್ನು ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ರವರು ನವೆಂಬರ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸಹಿ ಹಾಕಿದರು. ಎರಡು ಸಾವಿರ ಇಪ್ಪತ್ತೈದು ಡಿಸೆಂಬರ್ನಲ್ಲಿ ಮೊದಲ ಹಂತದ ಕೆಲವು ಪ್ರಮುಖ ಫೋಟೋಸ್ ಮತ್ತು ವಿಡಿಯೋಸ್ಗಳು ಇದರಿಂದ ಬಿಡುಗಡೆ ಬಿಡುಗಡೆ ಆಗಿರೋದನ್ನ ನಾವು ಕಾಣ್ಬೋದು. ಈ ಕಾನೂನಿನ ಪ್ರಕಾರ ಜೆಫ್ರಿ ಎಪ್ಸ್ಟೀನ್ ಮತ್ತು ಗಿಸ್ಲೇನ್ ಮ್ಯಾಕ್ಸ್ವೆಲ್ ಅವರು ಸಂಬಂಧಪಟ್ಟಂತಹ ಎಲ್ಲ ತನಿಖಾ ದಾಖಲೆಗಳನ್ನು ಸಾರ್ವಜನಿಕವಾಗಿ ಬಿಡುಗಡೆ ಮಾಡು ಮಾಡುವುದನ್ನು ಕಡ್ಡಾಯಗೊಳಿಸಲಾಯಿತು. ಡಿಸೆಂಬರ್ನ ನಂತರದ ಮೊದಲ ಹಂತದ ಕೆಲವು ಫೋಟೋಸ್ ವಿಡಿಯೋಗಳಾದಮೇಲೆ ಈಗ ಜನವರಿ ಮೂವತ್ತು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸುಮಾರು ಮೂವತ್ತು ಲಕ್ಷಕ್ಕೂ ಹೆಚ್ಚು ಪುಟಗಳ ದಾಖಲೆಗಳು, ಎರಡು ಸಾವಿರ ವಿಡಿಯೋಸ್ ಮತ್ತು ಒಂದು ಪಾಯಿಂಟ್ ಎಂಟು ಲಕ್ಷ ಫೋಟೋಸ್ಗಳನ್ನು ಸಾರ್ವಜನಿಕವಾಗಿ ಬಿಡುಗಡೆ ಮಾಡಲಾಗಿದೆ. ಇದರಲ್ಲಿ ಕೆಲವು ಭಾರತದ ಕೆಲವು ಪ್ರಮುಖ ವ್ಯಕ್ತಿಗಳ ಹೆಸರು ಕೂಡ ಉಲ್ಲೇಖವಾಗಿರುವುದು ಒಂದು ವಿಚಿತ್ರ ಸಂಗತಿ. ಇದರಲ್ಲಿ ಯಾವ ಯಾವ ಭಾರತೀಯ ಪ್ರಮುಖ ವ್ಯಕ್ತಿಗಳು, ರಾಜಕಾರಣಿಗಳು, ಬಾಲಿವುಡ್ ನಟ ನಟಿಯರ ಕೆಲವು ಹೆಸರುಗಳು ಕಂಡುಬಂದಿರುವುದು ಇಲ್ಲಿ ಯೋಚನೆ ಮಾಡಬೇಕಾದ ಸಂಗತಿ. ಇದರ ಬಗ್ಗೆ ಪಾರ್ಟ್ ಟು ವಿಡಿಯೋದಲ್ಲಿ ನೋಡೋಣ. ಇದೇ ತರಹದ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.